ಬಸವನ ಬಾಗೇವಾಡಿ ತಾಲೂಕಿನ ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯಿತಿಗೆ ಬೀಗ, ಗ್ರಾಮಸ್ಥರಿಂದ ಬೃಹತ್ ಪ್ರತಿಭಟನೆ. ಯಾವುದೇ ರೀತಿಯ ಅಭಿವೃದ್ಧಿ ಕಾಣದ ಹೂವಿನಹಿಪ್ಪರಗಿ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅಗಸಬಾಳ ಗ್ರಾಮದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿಯಾಗಿಲ್ಲ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಗಸಬಾಳ ಗ್ರಾಮದ ಮೂರು ಜನ ಮೆಂಬರ್ಗಳು ಬೋಗಸ್ ಬಿಲ್ ಎತ್ತಿದ್ದಾರೆ ಎಂದು ಅಗಸಬಾಳ ಗ್ರಾಮಸ್ಥರು ಮತ್ತು ಹೂವಿನಹಿಪ್ಪರಗಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಹೆಣ್ಣು ಮಕ್ಕಳಿಗೆ ಸರಿಯಾದ ಶೌಚಾಲಯವೂ ಇಲ್ಲ, ಗ್ರಾಮದಲ್ಲಿ ಸಿಸಿ ರಸ್ತೆಯೂ ಇಲ್ಲ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮೊದಲೇ ಇಲ್ಲ. ಇನ್ನು ರಸ್ತೆಗಳನ್ನು ಒತ್ತುವರಿ ಮಾಡಿ ವಾಹನಗಳು ಹೋಗುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ಉಮೇಶ್ ನಡುವಿನಮನಿ, ಶಿವರಾಯ್ ಎತ್ತಿನಮನಿ, ಈರಣ್ಣ ಬ್ಯಾಕೋಟ್, ಮಾದೇವ ಸಣತಂಗಿ, ಅಬ್ಬಾಸ್ ಅಲಿ ಮುಜಾವರ್, ಮಂಜು ಬಣಗಾರ್, ಕುಮಾರ್ ಅಂಗಡಿಗೇರಿ ಅನೇಕ ಜನ ಉಪಸ್ಥಿತರಿದ್ದರು. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಹೊಸ ಸುದ್ದಿಯೊಂದಿಗೆ ಬರ್ತೇನೆ. ಧನ್ಯವಾದಗಳು.
ಅಂತೇಳಿ ಪಂಚಾಯತಿ ಪ್ರಭಾರಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಾನು. ಮೂಲ ನನ್ನ ಮನು ಗ್ರಾಮ ಪಂಚಾಯತಿ ಇದು ಇನ್ಚಾರ್ಜ ನನಗೆ ವಹಿಸ್ಯಾರ. ನಾನು ಇಪ್ಪತ್ತ್ಮೂರನೇ ತಾರೀಕಿಗೆ ನನಗೆ ಆದೇಶ ಆಗೈತಿ. ಅದಕ್ಕೆ ನಾ ಇಪ್ಪತ್ತೈದಕ್ಕೆ ಒಮ್ಮೆ ಅಗಸ್ವಾಳಕ್ಕೆ ಹೋಗಿದ್ದೆ. ಹೋಗೆಲ್ಲ ನೋಡ್ಕೊಂಬಂದೀನಿ. ನೋಡ್ಕೊಂಬಂದಾಗ ಕೆಲಸ ನಿಜ ಆರು ಒತ್ತುವರಿ ಆಗ್ಯಾವು, ಅವೆಲ್ಲ ನೋಡ್ಕೊಂಬಂದಿನಿ ನಾ. ಒತ್ತುವರಿ ಆಗ್ಯಾವ್ರಿ, ಕಟ್ಟ್ಯಾರ, ಕಲ್ಲು ಒಗದಾರ, ರಸ್ತೆ ಕಟ್ಟಿಗೆ ಹಾಕ್ಯಾರ, ಎಲ್ಲ ಹಾಕ್ಯಾರ. ಅದು ಮೂವತ್ತು ಫುಟ್ ರಸ್ತೆ ಐತೆ, ಎಲ್ಲ ಸಾರ್ವಜನಿಕ ತಿಳಿಸ್ಯಾರ. ಎಲ್ಲ ಯುವಕರು ಬಂದು ಹೋಗಿದ್ದು ಕರೆ, ಅದು ನಮ್ಮ ಕಡೆ ಬಂದಾರ. ನಾ ಇಪ್ಪತ್ತೈದನೇ ತಾರೀಕಿಗೆ ಇಪ್ಪತ್ತ್ಮೂರಕ್ಕೆ ಆಡ ಇಪ್ಪತ್ತೈದಕ್ಕೆ ಬಂದು ಜಾಯ್ನಿಂಗ್ ಸರ್ ನಾನು. ಇವತ್ತು ಹದಿಮೂರನೇ ತಾರೀಕು. ಅದಕ್ಕೆ ನಾನು ಎಲ್ಲ ವಿಷಯ ತಿಳ್ಕೊಂಡು ಸಂಬಂಧ ಅವ್ರು ಹೇಳಿದೆ, ಒಂದು ಸ್ವಲ್ಪ ಟೈಮ್ ಕೊಡ್ರಪ್ಪ ಮಾಡ್ತೀನಿ ಅಂತ ಹೇಳಿದ್ದು ನಿಜ. ನಮ್ಮ ಯುವ ಸಾಹೇಬ್ರು ಕಾರ್ಮಿಕ ಅಧಿಕಾರಿಗಳು ಹೇಳ್ಯಾರ ನನಗೆ, ಅಗಸ್ ಭಾಳ ಮಂದಿ ಭಾಳ ಫೋನ್ ಮಾಡಕತ್ತಾರಪ್ಪ, ಅದ್ರ ಸಲುವಾಗಿ ಅದನ್ನು ನೋಡ್ತಂದ್ರೆ ಹೋಗಿ ನೋಡ್ಕೊಂಬಂದಿನಿ. ಅದಕ್ಕೆ ನನಗೆ ಎಲ್ಲ ಗೊತ್ತಾಗೋ ಸಂಬಂಧ ನಾವು ಒಂದು ಸಾಮಾನ್ಯ ಮೀಟಿಂಗ್ ಕರೆದಿದ್ದೆ ಅವತ್ತು, ಸಾಮಾನ್ಯ ಸಭೆ ಕರೆದಿದ್ದೆ. ಆ ಸಭೆದ ಹೋಗಿ ಚರ್ಚೆ ಮಾಡ್ಕೊಂಡು ಅದನ್ನು ಮಾಡಬೇಕು. ಯಾರು ಒತ್ತುವರಿ ಮಾಡಿ ಅವ್ರು ನೋಟಿಸ್ ಕೊಡ್ಬೇಕು ಮೊದಲು. ಹಂಗೆ ಒಮ್ಮೆ ಕಿತ್ತಕ್ಕೋರ ಅವ್ರು ನನಗೆ ಇದು ಮಾಡೋದಿಲ್ಲ, ಅದಕ್ಕೆ ನೋಟಿಸ್ ಕೊಡ್ಬೇಕು. ನೋಟಿಸ್ ಕೊಟ್ಟು ಆಮೇಲೆ ಜೆ ಸಿ ಬಿ ತೊಗೊಂಡು ಅದನ್ನು ಕಿತ್ತು ಮಾಡಿ ಮಾಡ್ಬೇಕಂತ ವಿಚಾರ ಇಟ್ಕೊಂಡು ಇವತ್ತು ನಾನು ಸಭೆ ಕರೆದಿದ್ದೆ. ಆ ಸಭೆಗೆ ಇವತ್ತು ಅಡ್ಡಿಯಾಗಿ ಸಭೆ ಬಂದಾತ್ರೆ ಅದಕ್ಕೆ ಮುಂದೆ ಈಗ ಇವ್ರು ಮನವಿ ಅಂತ ಕೊಟ್ಟರೆ ಆ ಮನವಿ ತೊಗೊಂಡು ಪರಿಶೀಲನೆ ಮಾಡಿ ನಾಲ್ಕು ದಿನದಾಗ ಅದನ್ನು ಮಾಡೋ ಕ್ರಮಕ್ಕೆ ಹಾಕೋತೀನಿ ರೀ. ಎಸ್ ವೈ ಕುಂಬಾರ ಅಂತ ಹೇಳಿ ಸರ್.
ಇವತ್ತು ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರೋಂಥ ಏಳನೇ ವಾರ್ಡ್ ಅಗಸಬಾಳ ಗ್ರಾಮ, ಅದು ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿ ಒಳಗಡೆ ಬರುತ್ತೆ ಏಳನೇ ವಾರ್ಡ್ ಅದು. ಇವತ್ತು ಇಷ್ಟೆಲ್ಲ ಜನ ಸೇರೋಕ್ಕೆ ಕಾರಣ ಸುಮಾರು ಒಂದು ಎರಡು ತಿಂಗಳಿಂದನೂ ನಾವು ಎ ಅವ್ರಿಗೆ ಮನವಿ ಕೊಟ್ಟಿದ್ವಿ, ಗ್ರಾಮ ಪಂಚಾಯತ್ ಪಿ ಡಿ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ, ಎಲ್ಲ ಸಾರ್ವಜನಿಕರು ಸೇರಿ ಒಂದು ಐವತ್ತು ಜನ ಬಂದು ಮನವಿ ಕೊಟ್ಟಿದ್ದಾರೆ. ತಾಲೂಕು ಪಂಚಾಯತ್ ಎ ಹತ್ರ ಹೋಗಿದ್ದೀವಿ. ಇಲ್ಲಿವರೆಗೂ ಯಾವುದೇ ರೀತಿಯಲ್ಲಿ ಅಗಸಬಾಳ ಗ್ರಾಮದಲ್ಲಿ ಏನು ಏಳನೇ ವಾರ್ಡ್ನಾಗ ಸಮಸ್ಯೆ ಆಗ್ಯದ ಅಂದ್ರೆ, ಸರಿಯಾಗಿ ಮಳೆ ಬಂದಿದ್ದರಿಂದ ಸರಿಯಾಗಿ ಸಾರ್ವಜನಿಕ ಅಡ್ಡಾಡಕ್ಕೆ ರಸ್ತೆಗಳಿಲ್ಲ, ಕೆಸರಾಗ್ಯಾವು, ಒಂದು ಗಾಡಿ ಬೈಕ್ಗಳು ಹೋಗೋದಿಲ್ಲ, ಸರಿಯಾಗಿ ಚರಂಡಿ ಏನದ ಚರಂಡಿ ನೀರು ಹೋಗೋಕೆ ಚರಂಡಿ ಮಾಡಿಲ್ಲ, ಸಿಸಿ ರಸ್ತೆ ಅಂತೂ ಮೊದಲೇ ಇಲ್ಲ, ಮತ್ತೇನದ ಬಲ್ಪ್ಗಳು ಕಂಬದಲ್ಲಿ ಬಲ್ಪ್ ಇಲ್ಲ, ಮತ್ತು ಏನದ ಊರಾಗ ಏನದ ಒತ್ತುವರಿ ಕೆಲವೊಂದು ಒತ್ತುವರಿಯಾಗಿ ಅವ್ರನ್ನ ಸಾರ್ವಜನಿಕ ಅನುಕೂಲ ಮಾಡೋಕೆ ಯಾರೇ ಇದ್ರೂ ತೆಗೆದು ಎಲ್ರಿಗೂ ಅನುಕೂಲ ಮಾಡಿಕೊಡ್ಬೇಕು ಪ್ರತಿಯೊಬ್ಬರದು. ಮತ್ತು ಒಂದು ಕುಡಿಯುವ ನೀರಿನ ಘಟಕ ಇದೆ ಅಗಸಬಾಳ ಗ್ರಾಮದಲ್ಲಿ, ಇಲ್ಲಿವರೆಗೂ ಒಂದು ವರ್ಷ ಆಯಿತು ಜನರು ಸು ಇಲ್ಲಿವರೆಗೂ ಒಂದು ಕುಡಿಯಾಕ ಫಿಲ್ಟರ್ ನೀರು ಇದ್ರೂ ಸಹ ಅದನ್ನು ರಿಪೇರಿ ಮಾಡಿ ಅದನ್ನು ವ್ಯವಸ್ಥಿತವಾಗಿ ಜನರಿಗೆ ಸಾರ್ವಜನಿಕರಿಗೆ ನೀರು ಕೊಡಕತ್ತಿಲ್ಲ ಗ್ರಾಮ ಪಂಚಾಯತ್ ಹೂವಿನಹಿಪ್ಪರಗಿ.
ಹೂವಿನಹಿಪ್ಪರಗಿ ಬರ್ತೇವೆ
ಮತ್ತು ಏನಾಗಿದೆ ಇನ್ನೊಂದಂದ್ರೆ, ಯಾವುದೇ ರೀತಿಯ ವಿವಿಧ ಹಣಕಾಸು, ಹದಿನೈದು ಹಣಕಾಸು ಇರ್ಬೋದು, ವರ್ಗ ಒಂದು
ಅಣ್ಣ ತಡ್ರಿ.
ಎಲ್ಲಾನು ಎಲ್ಲ ಎಲ್ಲ ಅನುದಾನಗಳನ್ನು ಗ್ರಾಮದಾಗ ಅಗಸಬಾಳ ಗ್ರಾಮದಾಗ ಏಳನೇ ವಾರ್ಡ್ನಾಗ ಏನೂ ಸರಿಯಾಗಿಲ್ಲ. ಮೇಲಾಧಿಕಾರಿಗಳು ಬಾಗೇವಾಡಿ ಎ ಒ ಆಗಿರ್ಬೋದು, ಸಿ ಒ ಆಗಿರ್ಬೋದು, ಕೂಡಲೇ ಅಗಸಬಾಳ ಗ್ರಾಮಕ್ಕೆ ಭೇಟಿಯಾಗಿ ಸಂಬಂಧಪಟ್ಟಂತೆ ಸಾರ್ವಜನಿಕರಿಗೆ ಕುಡಿಯುವ ನೀರು, ಚರಂಡಿ ವ್ಯವಸ್ಥೆ, ರಸ್ತೆಗಳು, ಏನಾದರೂ ಸಾರ್ವಜನಿಕ ಅಡ್ಡಾಡಕ್ಕೆ ರಸ್ತೆಗಳು ಒತ್ತುವರಿಗಳ ಸಮಸ್ಯೆ, ಎಲ್ಲ ಏನು ಪೈಖಾನೆ ಸಮಸ್ಯೆ, ಹೆಣ್ಣು ಮಕ್ಕಳಿಗೆ ಪೈಖಾನೆ ಹೋಗಕ್ಕೆ ಜಾಗ ಇಲ್ಲ, ಗಂಡು ಮಕ್ಕಳಿಗೆ ಸಹ ಎಲ್ರಿಗೂ ತೊಂದರೆ ಇದೆ. ಎಲ್ಲ ಸೌಲಭ್ಯಗಳು ಇವತ್ತು ಅಗಸಬಾಳ ಗ್ರಾಮಕ್ಕಿಲ್ಲ. ಕೂಡಲೇ ಪಂಚಾಯತ್ ಅನುದಾನ ಇಷ್ಟೆಲ್ಲ ಖರ್ಚು ಮಾಡಿದ್ರು ಯಾಕೆ ನೀವು ಕೆಲಸ ಮಾಡಕತ್ತಿಲ್ಲ ಅಂತ ನಮ್ಗೆ ಗೊತ್ತಾಗ್ತಿಲ್ಲ ಅಧಿಕಾರಿಗಳು. ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾವು ಪ್ರಶ್ನೆ ಮಾಡ್ತೀವಿ. ಮೂರು ಜನ ವಾರ್ಡ್ ಮೆಂಬರು ಇಲ್ಲಿವರೆಗೂ ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟಿ ಬಿಲ್ಲುಗಳನ್ನು ಮಾತ್ರ ತಗೊಂಡೋಗಿದ್ದಾರೆ. ಕೆಲಸ ಒಬ್ಬರು ಸರಿಯಾಗಿ ಮಾಡಿಲ್ಲ, ಒಂದು ಕಾಮಗಾರಿ ಆಗಿಲ್ಲ. ಅಲ್ಲಿ ಕಂಬಗಳಲ್ಲಿ ಬಲ್ಬ್ ಇಲ್ಲ, ಇಲೆಕ್ಟ್ರಿಕಲ್ ಅಂಗಡಿಗಳಿಗೆ ಬಿಲ್ ಮಾಡ್ತಾರೆ ಇವರು. ಇಲ್ಲಿವರೆಗೂ ಒಂದು ಸರಿಯಾಗಿ ವ್ಯವಸ್ಥಿತವಾಗಿ ಬೆಳಕಿಲ್ಲ ಊರಾಗ ಅಡ್ಡಾಡಕ. ಇಷ್ಟೆಲ್ಲ ತೊಂದರೆ ಇದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಆಗಮಿಸಿ ಸಂಬಂಧಪಟ್ಟವರ ಮೇಲೆ ಕ್ರಮ ಏನಾಗಿದೆ, ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಆಗಮಿಸಿ ಏನು ಸ ಸಮಸ್ಯೆಗಳದಾವು ಬಗೆಹರಿಸಿಲ್ಲ ಅಂದ್ರೆ ನಮ್ಮ ಈ ಹೋರಾಟ ನಿರಂತರವಾಗಿ ಅಗಸಬಾಳ ಅಭಿವೃದ್ಧಿ, ಊರ ಅಭಿವೃದ್ಧಿ ಆಗುವವರೆಗೂ ನಾವು ಗ್ರಾಮ
ಗ್ರಾಮ ಪಂಚಾಯತಿ ನಮಗೆ ಸಂಬಂಧಪಟ್ಟಿದ್ದು ಹೂವಿನಹಿಪ್ಪರಗಿ. ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿಗೆ ನಾವು ಕೆಲವೊಂದು ಕಡೆ ಎಲ್ಲಾನು ಅರ್ಜಿ ಕೊಟ್ಟೇವಿ, ಎಲ್ಲಾನು ಕೊಟ್ಟೇವಿ. ಹಾಂ, ಊರ ಸಮಸ್ಯೆ ನಮಗೆ ಇಂಥದೈತಿ ಹಿಂಗೈತಿ ಅಂತ ನಾವು ಊರು ಕಾಮಗಾರಿಕೆಯಲ್ಲಿ ಯಾವುದೇ ಅಲ್ಲಿ ಒಂದು ರೋಡ್ ಆಗಲಿ ಯಾವುದೇ ಅಲ್ಲಿ ಕೊಟ್ಟೇವಿ. ಆ ಕೆಲಸ ಅಂತೂ ಮಾಡಿಲ್ಲ ರೀ ನಿಜವಾಗ್ಲೂ. ಯಾಕಂದ್ರೆ ನಮ್ಮ ಊರು ಮೆಂಬರ್ಗಳು ಮಾಡಿಸ್ಬೇಕಾಗಿತ್ತು.
ಯಾವ ಊರ್ರಿ?
ಅಗಸಬಾಡ್ರಿ, ಏಳನೇ ವಾರ್ಡ್ ರೀ, ಮೂರು ಮಂದಿ ಅದಾರ ರೀ.
ಅಗಸ್ಬಾಳ. ಎಷ್ಟು ಮಂದಿ ಅದಾರ ಮೆಂಬರ್?
ಅಗಸಬಾಳಕ್ಕೆ ಸಂಬಂಧಪಟ್ಟಿದ್ದು ಏಳನೇ ವಾರ್ಡ, ಮೂರು ಮಂದಿ ಮೆಂಬರ್ಗಳು ಅದಾರ ರೀ. ಆ ಮೂರು ಮಂದಿ ಮೆಂಬರ್ಗಳು ಒಂದು ಕೆಲಸ ಮಾಡಿಲ್ಲ ರೀ.
ಎಷ್ಟು ವರ್ಷ ಆಯ್ತು?
ಐದು ವರ್ಷ ಆಯ್ತು ರೀ, ಯಾವುದೂ ಕೆಲಸ ಆಗಿಲ್ಲ ರೀ.
ಐದು ವರ್ಷದಿಂದ ಯಾವ ಕೆಲಸ?
ಕೆಲಸ ಬೋಗಸ್. ಹೆಂಗಂದ್ರೆ ಕೆಲಸ ಅವರು ತಗೊಂಡಾರಿ, ಕೆಲಸ ಆಗಿಲ್ಲ, ಆದರೂ ಬಿಲ್ ಎತ್ತ್ಯಾರ, ಮನವಿ ಕೊಟ್ಟಾರಿ.
ಬಿಲ್ ಬಿಲ್ ಎತ್ತಿದ್ಕೆ ಏನ್ರೆ ಪ್ರೂಫ್ ಅದ ನಿಮ್ಮಲ್ಲಿ?
ಅದಾವ್ರಿ ಅದಾವ್ರಿ ಯಾವುದೇ ಕೊಟ್ರು ಕಾನೂನು ಮನವಿ ಕೊಟ್ಟದ್ರಿ ಸರ್. ಆಗಲೇ ನಾವು ಗ್ರಾಮ ಪಂಚಾಯತಿಗೆ, ಹೂವಿನಹಿಪ್ಪರಗಿ ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಟೇವ್ರಿ, ಬಾಗೇಡಿಗೆ ಕೊಟ್ಟದ್ರಿ. ಹ್ಞೂ, ತಾಲೂಕ್ ಪಂಚ
ಏನಂದಾರ ಬಾಗೇವಾಡಿ ಒಳಗೆ ಯಾರಿಗೆ ಕೊಟ್ರಿ?
ಯುವ ಸಾಹೇಬ್ರಿ ಮಾಡಿಸ್ತೇವೆ ಅಂದಾರೆ.
ಏನಂದಾರ? ಯಾವಾಗ ಮಾಡಿಸ್ತೇವೆ?
ಒಂದು ತಿಂಗಳು
ಅರ್ಜಿ ಕೊಟ್ಟು ಎಷ್ಟು ದಿನ ಆಯ್ತು? ಅರ್ಜಿ ಕೊಟ್ಟು ಎಷ್ಟು ದಿನ ಆಗ್ಯದ? ಮತ್ತೆ ಇಲ್ಲಿ ತನಕ ಏನ್ ಮಾಡಾಕತ್ತಾರ?
ಬಂದಿಲ್ರಿ ಅವರು, ಬರಕ್ತಾ ಇರಲ್ರಿ.
ಮುಂದೆ ಹೇಳ್ರಿ.
ಬರೀ ಆಶ್ವಾಸನೆ ರೀ, ಬರೀ ಒಟ್ಟೆ ಏನದ ಆಶ್ವಾಸನೆ, ಬರ್ತೇವೆ ಆಯ್ತು ಮಾಡ್ತೀವಿ ಬರ್ತೀವಿ.
ಏನೇನ್ ಸಮಸ್ಯೆ ಆಗಿದೆ ನಿಮ್ಗೆ?
ಊರಾಗ ನೋಡ್ರಿ ಒಂದು ಯಾವುದೋ ಕೆಲಸ, ಒಂದು ಸಿ ಸಿ ರೋಡ್ ಇಲ್ಲ, ಒಂದು ನಮಗೆ ಒಳ್ಳೆಯದು ಒಂದು ಕುಡಿ ನೀರಿಂದು ಒಂದು ಶುದ್ಧ ನೀರು ಬರ್ಬೇಕು ರೀ.
ಹೇಳ್ರಿ.
ಹ್ಞೂ, ಊರಾಗ ಲೈಟ್, ಚರಂಡಿ, ತೆಗ್ಗ ತೆವರ ಎಲ್ಲಿ ಏನದ, ಯಾರ ಮನೆ ಮುಂದೆ ಏನು ಸಮಸ್ಯೆ ಅದ ಅದನ್ನು ಹಡ್ಡಬೇಕು, ಗರ್ಸ್ ಹಾಕಬೇಕು, ಅದನ್ನು ಲೆವೆಲ್ ಮಾಡಬೇಕು, ಯಾರಿಗೆ ಏನೂ ಆಗಸ್ಬಾರ್ದಾಗ ತೊಂದರೆ ಬರ್ಲಾರ್ದಂಗೆ ಮಾಡಬೇಕು.
ಶೌಚಾಲಯ ಇಲ್ಲ. ಮೊದಲು ಏನು ಬೇಕಾಗ್ಯದ, ನಾವು ಗಂಡ್ಮಕ್ಳು ಎಲ್ಲಿಯಾದ್ರೂ ಹೋಗಿ ಕೂಡ್ತೇವೆ, ಬೇಡ ನಾವು ಒಂದು ಬಾಟ್ಲಿ ಲೀಟರ್ ನೀರು ತೊಗೊಂಡು ಹೋಗಿ ನಮ್ಮ ಹೊಲ್ದಾಗಾರ ಹೋಗಿ ಕೂತು ಬರ್ತೇವೆ. ಆದ್ರೆ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು ರೀ? ಒಂದು ಪೈಖಾನಿ ನಾನು ಕಟ್ಟಿಲ್ಲ, ಆದರೂ ಇವತ್ತಿನ ಮಟ್ಟಿಗೆ ಎರಡು ಸಾವಿರದ ಒಂದರ ಕಟ್ಟೀನಿ. ಎರಡು ಸಾವಿರದ ಹದಿನಾರಾಗ ನನಗೆ ಪೈಖಾನಿ ಬಿಲ್ ತೆಗೆದೀನಿ ಅಂತ ಹೇಳ್ಯಾರ. ಯಾರು ಹೇಳಿದ್ರು? ಮೇಡಮ್ ಅವ್ರು ಹೇಳ್ಯಾರ. ಆದ್ರೆ ಆ ಬೋಗಸ್ ಹೇಳ್ಯಾರೋ ಏನು ಗೊತ್ತಿಲ್ಲ, ಅದನ್ನ ಬಿಲ್ ತೋರಿಸ್ಬೇಕು ನನಗೆ. ನನಗೆ ಅವ್ರು ಏನು ತೆಗೆದಾರಲ್ಲ, ನನ್ನ ಮನೆ ಒಳಗಿನ ಬಿಲ್ಲ ತೋರಿಸ್ಬೇಕು. ಅದೊಂದು ಜಿ ಪಿ ಎಸ್ ಓರಿ ಇದೇ ಇದ್ ಇದ್ದು ಮೇಡಮ್ ಯಾರು ತೆಗೆದಾರ್ರಿ, ತೆಗೆದ್ರಿ ಹೇಳ್ಯಾರ್ರಿ ಬಿಡಿ.